ಆಪರೇಷನ್ ಕಮಲ ಮಾಡೋಕೆ ಹೋಗಿ ಕೈ ಸುಟ್ಕೊಂಡಿದ್ದ ಕೇಸರಿ ಪಡೆ ಕೊನೆಗೂ ಗೆದ್ದು ಬೀಗಿದೆ. ಅತೃಪ್ತರ ರಾಜೀನಾಮೆ ಕೊಡಿಸಬೇಕು ಅನ್ನೋ ಮಾಸ್ಟರ್ ಪ್ಲಾನ್ಗೆ ಮೊದಲ ವಿಕೆಟ್ ಬಿದ್ದಿದೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋಕೆ ಚಕ್ರವ್ಯೂಹ ರೆಡಿಯಾಗಿದ್ದು, ಕಾಂಗ್ರೆಸ್ ಕಟ್ಟಾಳು ಮಲ್ಲಿಕಾರ್ಜುನ್ ಖರ್ಗೆಗೆ ನಡುಕ ಶುರುವಾಗಿದೆ.
mallikarjun Kharge ಸೋಲಿಸೋಕೆ ಬಿಜೆಪಿ ರಣತಂತ್ರ. ಉಮೇಶ್ ಜಾಧವ್ಗೆ ಬಿಜೆಪಿ ಲೋಕಸಭೆ ಟಿಕೆಟ್ ಭದ್ರ. ಬಿಜೆಪಿ ನಾಯಕರ ಚಕ್ರವ್ಯೂಹಕ್ಕೆ ಕಾಂಗ್ರೆಸ್ ನಾಯಕರು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಜಾಧವ್ ರಾಜೀನಾಮೆ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಕಮಲ ನಾಯಕರ ಪ್ಲಾನ್ ಮೊದಲ ಹಂತದಲ್ಲಿ ಸಕ್ಸಸ್ ಆಗಿದೆ. ಇತ್ತ ವಿಧಾನಸಭೆಯಲ್ಲಿ ಶಾಸಕರ ಸಂಖ್ಯೆ ಕಡಿಮೆ ಮಾಡೋದು, ಮತ್ತೊಂದೆಡೆ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕನಿಗೆ ಸೋಲಿನ ರುಚಿ ತೋರಿಸಬೇಕು ಅಂತ ಚಕ್ರವ್ಯೂಹ ರೆಡಿ ಮಾಡಿದ್ದಾರೆ. ಕಲಬುರಗಿಯಲ್ಲಿ ನಾಡಿದ್ದು ನಡೆಯೋ ಲೋಕಪರ್ವ ಸಮಾವೇಶಕ್ಕೆ ಪ್ರಧಾನಿ ಮೋದಿ ಆಗಮಿಸಲಿದ್ದಾರೆ. ಈ ವೇಳೆಗೆ ಮೋದಿ ನೇತೃತ್ವದಲ್ಲಿ ಉಮೇಶ್ ಜಾಧವ್ರನ್ನ ಪಕ್ಷಕ್ಕೆ ಕರೆತರೋಕೆ ವೇದಿಕೆ ಸಜ್ಜಾಗ್ತಿದೆ. ಈ ಮೂಲಕ mallikarjun Kharge ವಿರುದ್ಧ ಲೋಕಸಮರದ ರಣಕಹಳೆ ಮೊಳಗಿಸೋಕೆ ಬಿಜೆಪಿ ಸಕಲ ತಯಾರಿ ಮಾಡಿಕೊಂಡಿದೆ. ಹೇಗಾದ್ರೂ ಮಾಡಿ ಈ ಬಾರಿ ಮಲ್ಲಿಕಾರ್ಜುನ್ ಖರ್ಗೆಯನ್ನ ಸೋಲಿಸಿ ಕಾಂಗ್ರೆಸ್ ಪಾಳಯಕ್ಕೆ ಬಿಗ್ ಶಾಕ್ ಕೊಡಬೇಕು ಅಂತ ಕಮಲ ಪಾಳೆಯ ಪ್ಲಾನ್ ಮಾಡಿಕೊಂಡಿದೆ. ಇನ್ಮುಂದೆ ನಾನು ನಿಲ್ಲಲ್ಲ, ಇದು ನನ್ನ ಕೊನೆ ಎಲೆಕ್ಷನ್. ಬಿಜೆಪಿಯ ಪ್ಲಾನ್ಗೆ ಸಂಸದ mallikarjun Kharge ಈಗಲೇ ಥಂಡಾ ಹೊಡೆದಿದ್ದಾರೆ. ಬರೋಬ್ಬರಿ 11 ಬಾರಿ ಆರಿಸಿ ಬಂದಿರೋ ಖರ್ಗೆಗೆ ಈ ಬಾರಿ ನಡುಕ ಶುರುವಾದಂತೆ ಕಾಣಿಸ್ತಿದೆ. ಯಾಕಂತಂದ್ರೆ ಸ್ವಪಕ್ಷೀಯರೇ ಖರ್ಗೆ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾರೆ. ಹೀಗಾಗಿಯೇ ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳ್ಕೊಂಡಿದ್ದಾರೆ. ಇದೊಂದು ಬಾರಿ ನನಗೆ ಮತ ಹಾಕಿ, ನನ್ನದು ಡಜನ್ ಗೆಲುವಾಗುತ್ತೆ ಅಂತ ಹೇಳಿದ್ದಾರೆ.
ಅದು 11, ಇನ್ನೊಂದು 12 ಆದ್ರೆ ಮುಗೀತದೆ. ನಾನು ಹೆಚ್ಚಿಗೆ ಮುಂದಕ್ಕೆ ಹೋಗಲ್ಲ. ಸುಮಾರು 11 ಸಾರಿ ಆರಿಸಿ ಬಂದಿದ್ದೇನೆ, ಇನ್ನೊಂದು ಸಾರಿ ಮತ್ತೆ ಇಚ್ಛೆ ಪಡ್ತಾ ಇದ್ದೇನೆ, ನಿಮ್ಮ ಆಶೀರ್ವಾದ.
ಒಂದ್ ಕಡೆ ಬಿಜೆಪಿ ನಾಯಕರು mallikarjun Kharge ಮಣಿಸೋಕೆ ಪ್ಲಾನ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿಜೆಪಿಯಲ್ಲಿಯೇ ಅಸಮಾಧಾನ ಸ್ಫೋಟಗೊಂಡಿದೆ. ಬಿಎಸ್ವೈ ಖಾಸ ಶಿಷ್ಯ ಸುನೀಲ್ ವಾಲ್ಯಾಪುರೆ ಸಹ ಲೋಕ ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದಾರೆ. ಆದ್ರೀಗ ಜಾಧವ್ ಎಂಟ್ರಿ ಕೊಡ್ತಿರೋದ್ರಿಂದ ಸ್ಥಾನ ಕೈತಪ್ಪೋ ಭೀತಿ ಶುರುವಾಗಿದೆ. ಹೀಗಾಗಿ ಗುಪ್ತ ಗುಪ್ತ ಸಭೆ ನಡೆಸ್ತಾ ಇದ್ದಾರೆ. ಅಲ್ಲದೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಬಾಬುರಾವ್ ಚೌಹಾಣ್ ಹೊಸ ಉಮೇಶ್ ಜಾಧವ್ ಕಾಂಗ್ರೆಸ್ ವಿರುದ್ಧ ಪ್ರಬಲ ಅಭ್ಯರ್ಥಿ ಅಲ್ಲ ಅಂತ ಬಾಂಬ್ ಹಾಕಿದ್ದಾರೆ.
MLA ಆಗಿ ಬಂದರೆ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ, ಬರಲಿ ಅಂತ ವಿಚಾರವಿತ್ತು ನಮಗೆ, ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಅದು MPಗೆ ಬರ್ತಾರಂತ ಹೇಳಿದ್ರೆ ಇದು ನಾನು ತೃಪ್ತಿಕರವಾಗಿಲ್ಲ. ಯಾಕಂತ ಹೇಳಿದರೆ ಅವ್ರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗಲ್ಲ.
ಒಟ್ನಲ್ಲಿ ಕಾಂಗ್ರೆಸ್ನ ಕಟ್ಟಾಳುವನ್ನ ಕಟ್ಟಿ ಹಾಕೋಕೆ ಬಿಜೆಪಿ ಸೆಂಟ್ರಲ್ ಟೀಮ್ ಟೊಂಕ ಕಟ್ಟಿ ನಿಂತಿದೆ. ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದ್ದು ಖರ್ಗೆಗೆ ಟಫ್ ಫೈಟ್ ಎದುರಾಗೋದ್ರಲ್ಲಿ no doubt. Bureau report, TV5.